ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪ್ರೀತಿ ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿದೆ ಅನ್ನುವಂತಹ ಉತ್ತರಗಳನ್ನು ನೀವು ಪಡ್ಕೋಬೇಕು ಅಂದರೆ ಈ ರೀಡಿಂಗನ್ನು ನೋಡಬೇಕಾಗತ್ತೆ. ಓಕೆ, ಸೊ ಈ ರೀಡಿಂಗಿನ ಕಾನ್ಸೆಪ್ಟಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿದೆ. ಕೆಲವೊಬ್ಬರಿಗೆ ಪ್ರೀತಿಯ ಸಿಚುಯೇಷನ್ಸ್ಗಳು ಕನ್ಫ್ಯೂಷನ್ಸ್ಗಳಲ್ಲಿ ಇರತ್ತೆ. ಯೋ ಏನಾಗ್ತಾ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ, ಫೋನ್ ಮಾಡ್ತೀವಿ ಮಾತಾಡಲ್ಲ, ಅಥವಾ ಏನಾಗ್ತಾ ಇದೆ ಅನ್ನೋದೇ ನನಗೆ ಪ್ರೀತಿಯ ವಿಚಾರದಲ್ಲಿ ಗೊತ್ತಾಗ್ತಿಲ್ಲ ಅನ್ನುವಂತಹ ಕನ್ಫ್ಯೂಷನ್ ಕನ್ಫ್ಯೂಷನ್ನಲ್ಲಿ ಇದ್ದರೆ, ಅಥವಾ ಪರಿಸ್ಥಿತಿಗಳ ಬಗ್ಗೆ, ಪ್ರೀತಿಯ ಪರಿಸ್ಥಿತಿಗಳ ಬಗ್ಗೆ ನಾನು ಅರ್ಥ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದರೆ ಅವರಿಗೆ ಈ ರೀಡಿಂಗ್ ಖಂಡಿತವಾಗಿಯೂ ಉಪಯೋಗ ಆಗತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ please select your option, ಆಪ್ಷನ್ಗಳನ್ನು select ಮಾಡ್ಕೊಳ್ಳಿ. ಸೊ ಏನು ನೀವು ಥಂಬ್ನೈಲಲ್ಲಿ ಇಮೇಜನ್ನು ನೋಡಿರ್ತೀರೋ ಅಥವಾ ಥಂಬ್ನೈಲನ್ನು ನೋಡಿರ್ತೀರೋ, ಆ ಥಂಬ್ನೈಲಲ್ಲಿ ನಿಮಗೆ ಒಂದು ಬುಟ್ಟಿಯಲ್ಲಿ ಆರು ಕಲರಿನ ಫ್ಲವರ್ಸ್ಗಳು ಇರೋದನ್ನು ನೀವು ಗಮನಿಸಿರ್ತೀರಾ. ಆ ಫ್ಲವರ್ಗಳಲ್ಲಿ ಯಾವುದಾದರೊಂದು ಫ್ಲವರನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ಕ್ಲಾರಿಫೈ ಮಾಡ್ಕೋಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಮತ್ತೆ ರೀಡಿಂಗ್ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಈ ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡಿರ್ತೀರೋ ಆಗ ನಿಮಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಅಂದರೆ ನೀವು ಯಾವಾಗಲಾದರೂ ಈ ವಿಡಿಯೋನ ಫಸ್ಟ್ ಟೈಮ್ ನೋಡಿದ್ರೆ ಇದು ನಿಮಗೆ ಖಂಡಿತವಾಗಿಯೂ ಅನ್ವಯವಾಗುವಂತಹ ರೀಡಿಂಗೇ ಆಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೋಬೇಕು ಅಂದರೆ ನೀವು ಫಸ್ಟು ನಿಮ್ಮ ಆಯ್ಕೆಗಳನ್ನು ಮಾಡ್ಕೋಬೇಕು. ಆಯ್ಕೆಗಳನ್ನು ಗಾಬರಿಯಿಂದಾಗಲಿ ಅಥವಾ ಫಾಸ್ಟಾಗಿ ಆಗಲಿ ಆಯ್ಕೆಯನ್ನು ಮಾಡ್ಕೋಬೇಡಿ. ಕರೆಕ್ಟಾಗಿ ಫ್ಲವರ್ಗಳನ್ನು ನೋಡಿ ನಿಮಗೆ ಯಾವ ಫ್ಲವರ್ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಫ್ಲವರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿಯ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ನೀವು ಕನ್ಫ್ಯೂಸ್ ಆಗಿ ಅಥವಾ ಈ ಫ್ಲವರು ಆ ಫ್ಲವರ್ ಆ ಫ್ಲವರ್ ಈ ಫ್ಲವರ್ ಅಂತ ಕನ್ಫ್ಯೂಸ್ ಆಗಿ ನೋಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಕರೆಕ್ಟ್ ಆದಂತಹ ಆನ್ಸರು ಬರೋದಿಲ್ಲ. ಮನಸ್ಥಿತಿಯನ್ನ ಕೂಲಾಗಿ ಇಟ್ಕೊಂಡು, ಪ್ರಶಾಂತವಾಗಿ ಇಟ್ಕೊಂಡು ನಂತರ ನೀವು ಆಯ್ಕೆಗಳನ್ನ ಮಾಡ್ಕೊಳ್ಳಿ. ಓಕೆ, ಸೊ ಆರು ಕಲರಿನ ಫ್ಲವರ್ಸ್ಗಳು ನಿಮ್ಮ ಮುಂದೆ ಕಾಣ್ತಾ ಇದೆ. ಅದರಲ್ಲಿ ಯಾರೆಲ್ಲ ಆರೆಂಜ್ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ ನೋಡೋಣ. ಓಕೆ, ಆರೆಂಜ್ ಕಲರ್ ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ I miss you ಅನ್ನುವಂತಹ ರೀತಿಯಲ್ಲಿ ಇದೆ. ಸೊ ನಾನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ, ಮಾತಾಡಬಾರ್ದಾ ನೀನು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಯಾಕಂದ್ರೆ ನಾನೆಲ್ಲ ವಿಚಾರಗಳನ್ನ ಕೂಲಂಕುಷವಾಗಿ ಹೇಳ್ತೀನಿ, ಆದ್ರೆ ಅಟ್ಲೀಸ್ಟ್ ನನ್ನ ಜೊತೆ ಮಾತಾಡಕ್ಕಾದ್ರೂ ಮಾತಾಡ್ಬೋದಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾ ಇರುವಂಥದ್ದು. ಮತ್ತೆ ಪ್ರೀತಿಯ ಸದ್ಯದ ಪರಿಸ್ಥಿತಿ I miss you, ನಾನು ತುಂಬಾ ನಿನ್ನನ್ನ ಮಿಸ್ ಮಾಡ್ಕೋತೀನಿ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ನಿಮ್ಮ ಪ್ರೀತಿ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವ್ರದ್ದು. ಯಾಕೆ ಅಂದ್ರೆ ನಾನು ಈಗ ನಿಮ್ಗೆ ಏನ್ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ, ಇದು ಹೊಸದಾದಂತಹ ಒಂದು ಇನೋವೇಟಿವ್ ಆದಂತಹ ಒಂದು ಪೆಂಡಲಮ್ ಪ್ರಿಡಿಕ್ಷನ್ಸ್ ಮೂಲಕವೇ ನಾನು ರೀಡಿಂಗ್ ಅನ್ನ ಮಾಡ್ತಾ ಇರೋದು. ಆದ್ರೆ ವಿಡಿಯೋನ ನಾನು ಏಕೆ ಡಿಸ್ಪ್ಲೇ ಮಾಡ್ತಾ ಇಲ್ಲ ಅಂದ್ರೆ ನಾನು ಔಟ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ನನಗೆ ಆ ರೀತಿಯ ಫೆಸಿಲಿಟೀಸ್ಗಳನ್ನ ಮಾಡ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ಸೊ ಅದಕ್ಕೆ ಆ ಕಾರಣಗಳಿಗೋಸ್ಕರವಾಗಿ ನಾನು ಆಡಿಯೋ ರೂಪದಲ್ಲಿ ನಾನು ಕೆಲವೊಂದು ವಿಡಿಯೋಸ್ಗಳನ್ನ ಮಾಡ್ತಾ ಇರುವಂತಹದ್ದು ಅಥವಾ ಆಡಿಯೋ ರೂಪದಲ್ಲಿ ನಾನು ರೀಡಿಂಗ್ಗಳನ್ನ ಮಾಡ್ತಾ ಇರೋದು. ಸೊ ಔಟ್ ಸ್ಟೇಷನ್ ಅಲ್ಲಿ ಇದ್ದಾಗ ಕೆಲವೊಂದು ಅಡ್ಜಸ್ಟ್ಮೆಂಟ್ಗಳನ್ನ ಮಾಡೋದು ಕಷ್ಟ ಆಗೋ ಕಾರಣಗಳಿಗೋಸ್ಕರವಾಗಿ ನಾನು ರೀಡಿಂಗ್ ಅನ್ನ ಆಡಿಯೋ ರೂಪದಲ್ಲಿ ಕೊಡ್ತಾ ಇದ್ದೇನೆ. ಓಕೆ, ಪ್ಲೀಸ್ ಅನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. Go to the next pile number two. ಯಾರೆಲ್ಲ pile number two red colour ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗುವಂತಹದ್ದು ನೋಡೋಣ. ಓಕೆ, ಪೆಂಡಲಮ್ ಪ್ರಿಡಿಕ್ಷನ್ಸ್ ಅನ್ನ ಮಾಡೋದ್ರ ಮೂಲಕ ಇದು ನಾನು ವಾಪಸ್ ಆದ ತದನಂತರದಲ್ಲಿ ನಾನು ಖಂಡಿತವಾಗಿಯೂ ಪೆಂಡಲಮ್ ಬೋರ್ಡ್ ಅಂದ್ರೆ ಏನು, ಹೇಗೆ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೆ, ಯಾವ ರೀತಿ ಈ ರೀಡಿಂಗ್ಗಳು ನಿಮಗೆ ಸಿಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ಪೆಂಡಲಮ್ಸ್ ಅನ್ನು ಕೂಡ ತೋರಿಸ್ತೀನಿ, ಪೆಂಡಲಮ್ ಚಾರ್ಟ್ ಅನ್ನು ಕೂಡ ತೋರಿಸಿ ನಿಮಗೆ ಅದರ ಎಕ್ಸ್ಪ್ಲನೇಷನ್ಸ್ ಅನ್ನ ಕೊಡ್ತೀನಿ. ಸದ್ಯಕ್ಕೆ ಈ ರೀಡಿಂಗ್ ಅನ್ನ ನೋಡಿ. Okay, so pile number two red colour ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಸದ್ಯದ ಪ್ರೀತಿಯ ಪರಿಸ್ಥಿತಿಗಳು ಹೇಗಿದೆ ಅನ್ನೋದಾದ್ರೆ, ಪರಿಸ್ಥಿತಿಗಳ ಬಗ್ಗೆ ಹೇಳೋದಾದ್ರೆ ಕೆಲವೊಬ್ಬರಿಗೆ ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಇರ್ಬೋದು ಅಥವಾ ಎಂಗೇಜ್ಮೆಂಟ್ಗಳಿರ್ಬೋದು. ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡ್ರೀಮ್ಸ್ ಕಮ್ ಟ್ರೂ ಆಗುವಂತಹ ಸಾಧ್ಯತೆಗಳಿದೆ. ಏನು ಕನಸನ್ನ ಕಟ್ಟಿದ್ರೋ ಆ ಕನಸೆಲ್ಲವೂ ಕೂಡ ನನಸಾಗುವಂತಹ ಸಾಧ್ಯತೆಗಳು ಸದ್ಯದಲ್ಲೇ ಇದೆ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ರೆಡ್ ಕಲರ್ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಒಂದು ಸೀರಿಯಸ್ ಕಮಿಟ್ಮೆಂಟಿನ ಬಗ್ಗೆ ನೀವು ಏನಾದರೂ ಆಲೋಚನೆಗಳನ್ನು ಮಾಡ್ತಾ ಇದ್ದರೆ ಕೆಲವೊಬ್ಬರಿಗೆ ಸೀರಿಯಸ್ ಕಮಿಟ್ಮೆಂಟ್ಗಳು, ಎಂಗೇಜ್ಮೆಂಟ್ಗಳು ಸಿಗುವಂತಹ, ಎಂಗೇಜ್ಮೆಂಟ್ಗಳು ಆಗುವಂತಹ ಸಾಧ್ಯತೆಗಳಿರುವಂತಹದ್ದು. ಮತ್ತು ಏನೆಲ್ಲ ಪ್ರೀತಿಯ ವಿಚಾರದಲ್ಲಿ ಕನಸುಗಳನ್ನು ಕಟ್ಟಿದ್ರೋ ಆ ಎಲ್ಲ ಕನಸುಗಳು ಕೂಡ ನನಸಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಡ್ ಕಲರ್ ಫ್ಲವರನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಪ್ರೀತಿಯ ಸದ್ಯದ ಪರಿಸ್ಥಿತಿಗಳು ಈ ರೀತಿ ಇರುವಂತಹದ್ದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, so pile number three, yellow colour ಇರುವಂತಹ ಫ್ಲವರನ್ನು ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿಗಳು ಹೇಗಿದೆ ಅನ್ನೋದಾದ್ರೆ ಫರ್ಗಿವ್ನೆಸ್, ಅಂದ್ರೆ ಒಬ್ಬರಿಗೊಬ್ಬರಿಗೆ ಕ್ಷಮೆಯನ್ನ ಕೊಡುವಂತಹ ಪರಿಸ್ಥಿತಿಗಳಲ್ಲಿ ನೀವಿರ್ತೀರಾ. ಅಂದ್ರೆ ಫರ್ಗಿವ್ ಅನ್ನ ಮಾಡ್ಕೋಬೇಕಾದಂತಹ ಪರಿಸ್ಥಿತಿಗಳಲ್ಲಿ ಇರತ್ತೆ. ಯಾಕೆ ಅನ್ನೋದಾದ್ರೆ ಹಲವಾರು ವಿಚಾರಗಳಲ್ಲಿ ಒಬ್ರಿಗೊಬ್ರಿಗೆ ಅಡ್ಜಸ್ಟ್ಮೆಂಟ್ ಆಗಿರಲ್ಲ. ಒಬ್ರನ್ನ ನೋಡಿ ಒಬ್ರು ಹಂಗ್ಸಿರುವಂತಹದ್ದು, ಹಾಟ್ ಆಗಿ ಮಾತಾಡಿರುವಂತಹದ್ದು, ಕಾನ್ಫ್ಲಿಕ್ಟ್ಗಳು, ಜಗಳಗಳನ್ನ ಮಾಡ್ಕೊಂಡಿರುವಂತಹ ಸಾಧ್ಯತೆಗಳು ಇರತ್ತೆ. ಅಂತಹ ಸಂದರ್ಭದಲ್ಲಿ ಒಬ್ರಿಗೊಬ್ರಿಗೆ ಕ್ಷಮೆಯನ್ನ ಕೊಡುವಂತಹ ಪರಿಸ್ಥಿತಿಗಳಲ್ಲಿ ನೀವಿರ್ತೀರಾ. ಯಾಕೆ ಅಂದ್ರೆ ಇದು ಒಂದು ಕಾರ್ಮಿಕ ಆದಂತಹ ಜರ್ನಿಗಳು ನಡೆಯುವಾಗ ಹಲವಾರು ವಿಚಾರಗಳಲ್ಲಿ ವೇರಿಯೇಷನ್ಸ್ಗಳು ತುಂಬಾನೇ ಆಗಿರತ್ತೆ. ಆ ವೇರಿಯೇಷನ್ಸ್ಗಳು ಆದಾಗ ಒಬ್ ಇಬ್ಬರಲ್ಲಿಯೂ ಕೂಡ ಒಂದು ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ ಯಾವಾಗ ಆಗುತ್ತೋ ಆ ರೀತಿ ಆಗ ತುಂಬಾ ವೇರಿಯೇಷನ್ಗಳಾಗತ್ತೆ. ಅಂತಹ ಸಂದರ್ಭದಲ್ಲಿ ಎರಡೂ ಕಡೆಯಿಂದಲೂ ಕೂಡ ತಪ್ಪುಗಳು ನಡೆದಿರತ್ತೆ. ಆ ತಪ್ಪುಗಳನ್ನ ಒಬ್ರಿಗೊಬ್ರು ಕ್ಷಮೆಯನ್ನ ಕೊಟ್ಟು ಮುಂದುವರಿಬೇಕಾಗತ್ತೆ. Because ನಿಮ್ಮಿಬ್ಬರ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾರ್ಮಿಕ್ ಸೋಲ್ಮೇಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ and again past life soulmates ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಳೆಯ ಶೇಷಗಳು ಏನಿತ್ತೋ ಅದೆಲ್ಲವೂ ಕೂಡ ಹಳೆಯ ಶೇಷಗಳು ಬ್ಯಾಲೆನ್ಸ್ ಅನ್ನ ಮಾಡಬೇಕು ಅಥವಾ ಅದನ್ನು ಫುಲ್ಫಿಲ್ ಮಾಡಬೇಕು. ಹಳೆಯ ಶೇಷಗಳೇನಿತ್ತೋ ಅದೆಲ್ಲವನ್ನ ಮುಗಿಸಿ ನೀವು ಬರಬೇಕಾಗಿರುವಂತಹ ಸಂದರ್ಭಗಳು, ಮುಂದಕ್ಕೆ ಬರಬೇಕಾಗಿರೋ ಸಂದರ್ಭಗಳಿರತ್ತೆ. ಆ ಅಂತಹ ಸಂದರ್ಭದಲ್ಲಿ ನೀವು ಒಬ್ಬರಿಗೊಬ್ಬರು ಕ್ಷಮೆ ಕೊಡಬೇಕಾಗಿರುವಂತಹ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇದೆ. ನಿಮ್ಮ ಪ್ರೀತಿಯಲ್ಲಿ ಈ ರೀತಿಯ ಸಿಚುಯೇಷನ್ಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Go to the next pile number four. Pile number four ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಕ್ರೀಮ್ ಕಲರ್ ಇರುವಂತಹ ಫ್ಲವರನ್ನೇ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಾ. ಸೊ ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿಗಳ ಬಗ್ಗೆ ಹೇಳೋದಾದರೆ ಸ್ಪೀಕ್ ಔಟ್ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪೆಂಡಲಮ್ ಪ್ರಿಡಿಕ್ಷನ್ಸಲ್ಲಿ ಏನು ಬಂದಿರುತ್ತೋ ಅದನ್ನು ನೀವು ಕರೆಕ್ಟಾಗಿ ಕೇಳಿಕೊಂಡು ಅಬ್ಸರ್ವೇಷನ್ಸನ್ನು ಮಾಡಿ ತದನಂತರದಲ್ಲಿ ನೀವು ನಿಮ್ಮ ಪ್ರೀತಿಯ ಪರಿಸ್ಥಿತಿಗಳ ಬಗ್ಗೆ ನೋಡ್ಬೋದು, ಕ್ಲಾರಿಫಿಕೇಶನ್ಸ್ ಕೂಡ ನೀವು ಮಾಡ್ಕೋಬಹುದು. ಓಕೆ, ಸ್ಪೀಕ್ ಔಟ್ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಬ್ರಿಗೊಬ್ರಿಗೆ ಕೂತು ಮಾತಾಡುವಂತಹ ಪರಿಸ್ಥಿತಿ ಸದ್ಯಕ್ಕೆ ಇದೆ. ಯಾಕೆ ಅಂದರೆ ತುಂಬ ಒಬ್ರಿಗೊಬ್ರು ಮಿಸ್ ಮಾಡ್ಕೊತಾ ಇದ್ದೀರಾ. ಮತ್ತೆ ನಿಮ್ಮ ಪ್ರೀತಿಯಲ್ಲಿ ತುಂಬ ಹಲವಾರು ಆಬ್ಸ್ಟಿಕಲ್ಸ್ಗಳು, ಅಡೆತಡೆಗಳು ಇದೆ ಅಲ್ವಾ? ಈ ಅಡೆತಡೆಗಳಿರ್ಬೋದು ಅಥವಾ ಭಿನ್ನಾಭಿಪ್ರಾಯಗಳಿರ್ಬೋದು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತೋ ನಿಮ್ಮಿಬ್ಬರ ಮಧ್ಯದಲ್ಲಿ ಅದೆಲ್ಲವೂ ಕೂಡ ಸರಿ ಹೋಗ್ಬೇಕಂದ್ರೆ ನೀವು ಸದ್ಯಕ್ಕೆ ಮಾತಾಡಬೇಕಾಗಿರುವಂತಹ ಪರಿಸ್ಥಿತಿಯಲ್ಲಿ ಇದೆ. ಯಾಕಂದರೆ ಓಪನ್ ಅಪ್ ಆಗಿ ಎಲ್ಲವನ್ನ ಮಾತಾಡಿದ್ರೆ ಮಾತ್ರವೇ ನೀವು ಪ್ರೀತಿಯಲ್ಲಿ ಏನಾದರೂ ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದರೆ ಒಬ್ರಿಗೊಬ್ರು ತುಂಬಾ ಮಿಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಅವರನ್ನು ಬಿಟ್ಟು ಇವ್ರು ಇರೋಕ್ಕಾಗಲ್ಲ, ಇವರನ್ನ ಬಿಟ್ಟು ಅವ್ರಿಗೆ ಇರೋಕ್ಕಾಗಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಅದನ್ನು ಸರಿ ಮಾಡ್ಕೋಬೇಕಂದ್ರೆ ಕರೆಕ್ಟಾಗಿ ಓಪನ್ ಅಪ್ ಆಗಿ ಮಾತಾಡೋದನ್ನು ಬಿಟ್ಟರೆ ಬೇರೆ ಯಾವುದೇ ಆಪ್ಷನ್ಸ್ಗಳು ಇರೋದಿಲ್ಲ. ನೀವು ಯಾವಾಗ ಓಪನ್ ಅಪ್ ಆಗಿ ಮಾತಾಡೋದಿಲ್ವೋ ಹಲವಾರು ಅಡೆತಡೆಗಳು ಬರ್ತಾನೆ ಹೋಗುತ್ತೆ ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಪೆಂಡಲಮ್ ಪ್ರಿಡಿಕ್ಷನ್ಸ್ ಅಲ್ಲಿ ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಫೋರ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number five. Violet colour ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ವೈಲೆಟ್ ಕಲರ್ ಇರುವಂತಹ ಫ್ಲವರನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಇವರಿಗೆ ಪ್ರೀತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದಾದರೆ, ನಿಜವಾಗ್ಲೂ ಈ ಪ್ರೀತಿಯಲ್ಲಿ ನನ್ನ ನಿಜವಾಗಿ ಪ್ರೀತಿಸ್ತಾ ಇದ್ದಾರಾ ಅನ್ನುವಂತಹ ಡೌಟ್ ನಿಮ್ಮಲ್ಲಿ ಇದೆ. ಯಾಕಂದರೆ ನಂಬಿಕೆ ನಿಮ್ಮಲ್ಲಿ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ, ಅಥವಾ ಪ್ರೀತಿಯಲ್ಲಿ ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದರೆ ಪ್ರೀತಿಯಲ್ಲಿ ತುಂಬ ಆಬ್ಸ್ಟಿಕಲ್ಸ್ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾರಾ ಇಲ್ವಾ, ಅವ್ರು ನನ್ನನ್ನು ಮಿಸ್ ಮಾಡ್ಕೋತಾ ಇದ್ದಾರಾ ಇಲ್ವಾ? ಯಾಕೆ ಅಂದರೆ ಡಿಸ್ಟೆನ್ಸ್ಗಳು ಜಾಸ್ತಿ ಆದಾಗ ಅವರು ನಿಮ್ಮನ್ನು ನೆನಪು ಮಾಡ್ಕೋತಾ ಇಲ್ಲ ಅನ್ನುವಂತಹ ಫೀಲು ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಇದ್ದರೆ, ಈ ಪ್ರೀತಿಯಲ್ಲಿ ನನಗೆ ಯಾಕೋ ಡೌಟು ಅನ್ನುವಂತಹ ಯು ಕೆಲವೊಂದು ಆಲೋಚನೆಗಳನ್ನು ಯೂನಿವರ್ಸಿನ ಕೆಲ ಮೆಂಬರ್ಸ್ಗಳು ಮಾಡ್ತಾ ಇದ್ದಾರೆ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಸದ್ಯಕ್ಕೆ ತುಂಬ ಆಬ್ಸ್ಟಿಕಲ್ಸ್ ಇರುವಂತಹದ್ದು, ಯಾಕೋ ಈ ಪ್ರೀತಿಯನ್ನು ನಂಬೋದಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಇರುವಂತಹದ್ದು, ಇದು ನಿಜವಾದ ಪ್ರೀತಿನ ಅನ್ನುವಂತಹ ಕ್ವಶನ್ಸ್ಗಳನ್ನು ನೀವು ಆಗಾಗ ಮಾಡ್ಕೋತಾ ಇರುವಂತಹ ಪರಿಸ್ಥಿತಿಗಳಲ್ಲಿ ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number six. ಯಾರೆಲ್ಲ ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್. ಓಕೆ, ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ನಿಮ್ಮ ಪ್ರೀತಿಯ ಸದ್ಯದ ಪರಿಸ್ಥಿತಿ ಹೇಗಿದೆಯಪ್ಪ ಅಂದರೆ ಮಾತಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತೀರ. ಯಾಕೆ ಅಂದರೆ ಈ ಪ್ರೀತಿಯಿಂದ ನಾನು ದೂರ ಹೋಗಬೇಕಾ ಮೇ ಬಿ, ಅಥವಾ ಹೊಸ ಪ್ರೀತಿಗಳಲ್ಲಿ ಎಂಟ್ರಿ ಆಗಿರುವಂತಹ ಸಾಧ್ಯತೆಗಳಿದೆಯಾ ಅನ್ನುವಂತಹ ಹಲವಾರು ಗೊಂದಲಗಳು ನಿಮ್ಮಲ್ಲಿ ಮೂಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಯೂನಿವರ್ಸ್ನಲ್ಲಿ ಹಲವಾರು ಜನರು ಹಲವಾರು ಸಿಚುಯೇಷನ್ಸ್ಗಳಲ್ಲಿ ಇರ್ತೀರ. ಅದರಲ್ಲಿಯೂ ಕೂಡ ಈ ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಎಲ್ಲವನ್ನ ಮಾತಾಡಿ ಪ್ರೀತಿಯಿಂದ ದೂರ ಹೋಗಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಮಾಡ್ತಾ ಇದ್ರೆ, ಮತ್ತೆ ಕೆಲವೊಬ್ಬರು ಮೇ ಬಿ ಹೊಸ ಪ್ರೀತಿಯಲ್ಲಿ ಎಂಟ್ರಿ ಆಗಿರ್ಬೋದು. ಸೊ ನಾನು ಈ ಪ್ರೀತಿಯಲ್ಲಿ ಇದ್ದರೆ ಪ್ರಯೋಜನ ಇಲ್ಲ, ಇದನ್ನು ಬಿಟ್ಟು ನಾನು ಮುಂದೆ ಹೋಗಬೇಕಾಗುತ್ತೆ ಅನ್ನುವಂತಹ ಆಲೋಚನೆಗಳಲ್ಲಿಯೂ ಕೂಡ ಇರ್ತೀರ. ಇಂತಹ ಪರಿಸ್ಥಿತಿಗಳಲ್ಲಿ ಪಿಂಕ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡ್ಕೊಂಡಿರೋವರ ಪರಿಸ್ಥಿತಿಗಳು ಇರುವಂತಹ ಸಾಧ್ಯತೆಗಳಿರತ್ತೆ. ಇದಿಷ್ಟು ಯಾರೆಲ್ಲ ಫ್ಲವರ್ಸ್ಗಳನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ one two three four five six ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಈ ಪರಿಸ್ಥಿತಿಗಳ ಕ್ಲಾರಿಫಿಕೇಶನ್ಸ್ ಬೇಕಿದ್ದರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನು ತಗೊಳ್ಳೋದ್ರ ಮೂಲಕ ಕ್ಲಾರಿಫೈಯನ್ನು ಮಾಡ್ಕೋಬಹುದು. ಒಂದು ಎನರ್ಜಿಯ ಮೇಲೆ ನೀವು ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ಕ್ಲಾರಿಫಿಕೇಶನ್ಸ್ಗಳನ್ನು ನೀವು ತಗೋಬೋದು. ಸೊ ಇದಿಷ್ಟು ಪ್ರೀತಿಯ ಈಗಿನ ಸದ್ಯದ ಪರಿಸ್ಥಿತಿಯಾಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.